Hebbalalu srichakra mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಸುಭಾಷಿತ: ನಮಗೆ ಎರಡು ಕೈಗಳು ಇರುವುದು ಏಕೆಂದರೆ ಒಂದು ಕೈ ನಮ್ಮನ್ನು ಕಾಪಾಡಿಕೊಳ್ಳಲು, ಮತ್ತೊಂದು ಕೈ ನಮ್ಮನ್ನು ನಂಬಿದವರನ್ನು ಕಾಪಾಡಲು. ಎಷ್ಟು ಚೆನ್ನಾಗಿದೆ ನೋಡಿ ಅಲ್ವಾ? ಇವತ್ತು ದಿನಪಂಚಾಂಗಕ್ಕಿಂತ ಮುಂಚೆ ರಾಮಕೃಷ್ಣ ಪರಮಹಂಸರ ಬಗ್ಗೆ ನಾವು ತಿಳ್ಕೊಳ್ಳೋಣ. ಏಕೆಂದರೆ ರಾಮಕೃಷ್ಣ ಪರಮಹಂಸರು ನರೇಂದ್ರರ ಬಗ್ಗೆ ನಾವು ತಿಳ್ಕೊಳ್ಳೇಬೇಕು. ಅದರ ಬಗ್ಗೆ ನಾವು ತಿಳ್ಕೊಳ್ಳೋಣ. ಅಂದು 1885ರ ಸಮಯ. ಕೋಲ್ಕತ್ತಾದ ದಕ್ಷಿಣೇಶ್ವರ ದೇವಸ್ಥಾನದಲ್ಲಿ ನರೇಂದ್ರನಾಥ ದತ್ತ ಎಂಬ ತುಂಟ ಬಾಲಕ ರಾಮಕೃಷ್ಣರಿಗೆ ಹೀಗೆ ಕೇಳಿದ್ದರು, ಸ್ವಾಮಿ, ಎಲ್ಲರೂ ನೀವು ಜಗನ್ಮಾತೆಯನ್ನು ನೋಡಿದ್ದಾಗಿ ಹೇಳುತ್ತಾರೆ. ರಾಮಕೃಷ್ಣರು ಆ ಬಾಲಕನ $1 ಮಿಲಿಯನ್ ಪ್ರಶ್ನೆಗೆ ಹೀಗೆ ಉತ್ತರಿಸಿದರು, ಹೌದು, ನಾನು ನಿಮ್ಮನ್ನು ಇಲ್ಲಿ ಹೇಗೆ ನೋಡುತ್ತಿರುವೆನೋ ಹಾಗೆಯೇ ದೇವರನ್ನು ನೋಡಿದ್ದೇನೆ. ನರೇಂದ್ರ ರಾಮಕೃಷ್ಣರ ಮುಖವನ್ನು ದಿಟ್ಟಿಸಿ ನೋಡುತ್ತಾ, ಇದು ನಿಜವೇ? ನೀವು ನಿಜವಾಗಿಯೂ ದೇವರನ್ನು ನೋಡಿದ್ದೀರಾ? ನಿಮ್ಮಂತೆ ನಾನು ದೇವರನ್ನು ನೋಡಬಹುದೇ? ಪರಮಹಂಸರು ಪ್ರಸನ್ನ ಭಾವದಿಂದ ಬಾಲಕನನ್ನು ನೋಡುತ್ತಾ, ದೇವರನ್ನು ನಾನೂ ನೋಡಿರುವಂತೆ ಮತ್ತು ಮಾತನಾಡಿರುವಂತೆ ಎಲ್ಲರೂ ನೋಡಬಹುದು ಮತ್ತು ಮಾತನಾಡಬಹುದು. ಆದರೆ ಜನರು ತಮ್ಮ ಹೆಂಡತಿ ಮಕ್ಕಳಿಗಾಗಿ, ಸಂಪತ್ತು ಆಸ್ತಿಗಾಗಿ ಕಣ್ಣೀರು ಸುರಿಸುತ್ತಾರೆ. ದೇವರ ಸಲುವಾಗಿ ಯಾರೂ ಅಷ್ಟು ಪ್ರಾಮಾಣಿಕವಾಗಿ ನಡೆದುಕೊಳ್ಳುತ್ತಾರೆ. ಒಂದು ವೇಳೆ ಯಾರಾದರೂ ದೇವರಿಗಾಗಿ ಪ್ರಾಮಾಣಿಕವಾಗಿ ನಡೆದುಕೊಂಡರೆ ಅವರು ಖಂಡಿತವಾಗಿಯೂ ಪ್ರಕಟವಾಗುತ್ತಾರೆ ಮತ್ತು ತಮ್ಮನ್ನು ತಾವು ವ್ಯಕ್ತಪಡಿಸಿಕೊಳ್ಳುತ್ತಾರೆ. ರಾಮಕೃಷ್ಣ ಪರಮಹಂಸರು ತಮ್ಮ ಉತ್ತರದಿಂದ ಅಂದು ನರೇಂದ್ರನನ್ನು ಸಂಪೂರ್ಣವಾಗಿ ಆವರಿಸಿಕೊಂಡಿದ್ದರು. ಅವರ ಪ್ರಭಾವದಿಂದಾಗಿ ಸ್ವಾಮಿ ವಿವೇಕಾನಂದರು ಪ್ರಪ್ರಥಮವಾಗಿ ಭಾರತೀಯ ಮೌಲ್ಯಗಳನ್ನು ಪಾಶ್ಚಿಮಾತ್ಯ ರಾಷ್ಟ್ರಗಳಲ್ಲಿ ಸಾರಿದರು. ಭಾರತ ಮತ್ತು ಭಾರತದ ಆಧ್ಯಾತ್ಮ ಶಕ್ತಿಯನ್ನು ಜಗತ್ತಿಗೆ ಪ್ರಸಾರ ಮಾಡಿದರು. ಗೊತ್ತಾಯ್ತಾ? ಸರ್ವೇ ಜನ ಸುಖಿನೋ ಭವಂತು. ನಾವು ಯಾವತ್ತೂ ದೇವ್ರನ್ನ ನೋಡಬೇಕು, ಆದರೆ ನಮ್ಮ ಸ್ವಾರ್ಥವನ್ನು ಬಿಡಬೇಕು. ನಮ್ಮ ಸ್ವಾರ್ಥವನ್ನು ಬಿಟ್ಟು ನಾವು ಮುಂದೆ ದೇವರನ್ನ ಧ್ಯಾನ ಮಾಡಿದಾಗ ಎಲ್ಲ ದೇವರು ನಮ್ಮ ಕೈಲಿ ಮಾತಾಡುತ್ತಾನೆ. ನಾವು ದೇವ್ರನ್ನ ನಿಜವಾಗಲೂ ನೋಡ್ಬೋದು. ಆ ಒಂದು ಇದನ್ನು ನಾವು ಇಟ್ಕೊಂಡ್ರೆ ಮಾತ್ರನ, ಸ್ವಾರ್ಥ ಇಟ್ಕೊಂಡು ನಾವು ಮಾಡಿದ್ರೆ ನಮಗೆ ದೇವರು ಕಾಣಲ್ಲ. ಇವತ್ತು ನಾವು ದಿನಪಂಚಾಂಗಕ್ಕಿಂತ ಮುಂಚೆ ಇವತ್ತು ದಿನಪಂಚಾಂಗವನ್ನು ದಿನಾಂಕ ತಿಳ್ಕೊಳ್ಳೋಣ. ಇವತ್ತು ದಿನಾಂಕ 1-11-3-2025 ಮಂಗಳವಾರ, ಶ್ರೀ ಕ್ರೋಧಿನಾಮ ಸಂವತ್ಸರ, ಉತ್ತರಾಯಣ, ಫಾಲ್ಗುಣ ಮಾಸ, ಶಿಶಿರ ಋತು, ಶುಕ್ಲಪಕ್ಷ, ತಿಥಿ ದ್ವಾದಶಿ ಬೆಳಗ್ಗೆ 9:14, ನಕ್ಷತ್ರ ಆಶ್ಲೇಷ ರಾತ್ರಿ 2:53, ಮಳೆ ಪೂರ್ವಭಾದ್ರ ಮೂರನೇ ಪಾದ, ರಾಹುಕಾಲ 3:34ರಿಂದ 5 ಗಂಟೆ 4 ನಿಮಿಷ ತನಕ ಇದೆ.
ಗುಳಿಕ ಕಾಲ 12:34ರಿಂದ 2 ಗಂಟೆ 4 ನಿಮಿಷ ತನಕ ಇದೆ. ಯಮಗಂಟ ಕಾಲ 9:34ರಿಂದ 11 ಗಂಟೆ 4 ನಿಮಿಷ ತನಕ ಇದೆ. ಇವತ್ತು ಯಾರು ಹುಟ್ಟುಹಬ್ಬ ಆಚರಿಸ್ಕೊತಿದ್ರು, ಮದುವೆಯಾದ ದಂಪತಿಗಳು ವಾರ್ಷಿಕೋತ್ಸವ ಆಚರಿಸ್ಕೊಂತಿರೋರಿಗೆ ನಮ್ಮ Hebbalalu srichakra mata YouTube channel ಕಡೆಯಿಂದ ಶುಭ ಕಾಮನೆಗಳನ್ನು ತಿಳಿಸ್ತೀವಿ. ದೇವರವರಿಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ನಾನು ಕೇಳ್ಕೊತೀನಿ. ನಮ್ಮ Hebbalalu srichakra mata YouTube channel ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ. ಇದು ನಿಮ್ಮದೇ ಚಾನಲ್ ಆಗಿರೋದ್ರಿಂದ ನಮ್ಮ ಲಿಂಕನ್ನು ಬೇರೆ ಗ್ರೂಪ್ಗಳಿಗೆ ಫಾರ್ವರ್ಡ್ ಮಾಡಿ ಮತ್ತು ಲೈಕ್ ಕೊಡಿ. ಏನಾದರೂ ತಪ್ಪುಗಳು ಕಂಡು ಬಂದಲ್ಲಿ ಕಾಮೆಂಟ್ಸ್ ಬಾಕ್ಸ್ನಲ್ಲಿ ಹಾಕಿ ತಿದ್ದುಕೊಳ್ಳೋದಕ್ಕೆ ನಮಗೆ ಅನುಕೂಲ ಆಗುತ್ತೆ. ಏನಾದರೂ ಇದ್ದರೂ ತಿಳಿಸಿ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು.